ನಮ್ಮ ಮಾಧ್ಯಮದಲ್ಲಿ ನಮಗೆ ಭಾಳ ಪ್ರಚಲಿತವಾದವರು ಅವರೊಂದು ಅಂಡರ್ವರ್ಲ್ಡ್ ಫೀಲ್ಡಲ್ಲಿ ಇದ್ದಂಥ ಒಂದು ಹೆಸರು ಕೇಳೋಂಥವ್ರು. ನಿಮ್ಗೆ ಹೇಳಿದ್ರೆ ಆಶ್ಚರ್ಯ ಆಗ್ಬೋದು. ಹೌದು, ನಾನು ಎಲ್ಲೂ ಇದನ್ನ ರಿವೀಲ್ ಮಾಡಿರಲಿಲ್ಲ. ಇವತ್ತು ಅವರು ಸಾಕಷ್ಟು ಸಮಾಜ ಮುಖಿ ಕೆಲಸ ಮಾಡ್ತಿದ್ದಾರೆ. ಅವರ ನೆಚ್ಚಿನ ದೇವರು ಭೈರವ. ಹಗಲು ರಾತ್ರಿ ಕೂತ್ಕೊಂಡು ಟ್ಯೂನ್ ಎಲ್ಲ ಮಾಡ್ಕೊಂಡು ಇಲ್ಲಿ ಬಂದಿರ್ತೀವಿ. ಸಾಂಗು ಚೆನ್ನಾಗಿದೆಯಾ ಅಂತ ಕೇಳ್ತೀವಿ. ಅವರು ಅಣ್ಣ ತುಂಬ ಚೆನ್ನಾಗಿದೆ ಅಣ್ಣ ಅಂತ ಅವ್ರೆಲ್ಲ ಫುಲ್ಲು ತುಂಬ ಚೆನ್ನಾಗಿ ಆಡಿದಾರಲ್ಲ, ನೀನು ಏನೋ ಒಂದು ಇಂಡಸ್ಟ್ರಿ ಸಾಧನೆ ಮಾಡ್ತೀವಿ ಹೋಗು ಅಂತ. ಕೃಷ್ಣ ಇಂದ ಸ್ಟಾರ್ಟ್ ಆಯಿತು.
ಹೃದಯವೇ ಬಯಸಿದೆ ನಿನ್ನನೆ.
ಒಂದಷ್ಟು ಹಾಡು ರೆಕಾರ್ಡಿಂಗ್ ಆದಮೇಲೆ ಅವ್ರು ಹೇಳ್ತಾರೆ, ಇದು ಸಿನಿಮಾ ದೊಡ್ಡ ಹಿಟ್ ಆಗುತ್ತೆ, ಕೃಷ್ಣನ್ ಮ್ಯಾರೇಜ್ ಸ್ಟೋರಿ ಮಾಡ್ಬೇಡ ಇದನ್ನಂತ. ಇದು ಚೆನ್ನಾಗಿದೆಯಲ್ಲ ಸರ್ ಅಂತ ಸ್ಟಾರ್ಟ್ ಅದು.
ಬಂದಿಲ್ಲ ನಂಗೆ ನಿದ್ದೆ ಬಂದಿಲ್ಲ, ರಾತ್ರಿ ಎಲ್ಲ ನಿನ್ನ ನೆನಪಲ್ಲಿ ನಿದ್ದೆ ಬಂದಿಲ್ಲ.
ಕೃಷ್ಣ ಸೀರೀಸ್ ಮಾಡಿರೋದ್ರಿಂದ ಆ ಸೀರೀಸಲ್ಲಿ ಯಾವ್ದಾರ ಒಂದು ಬರ್ಬೋದಾ ಮ್ಯೂಸಿಕ್?
ಹೃದಯವೇ ಬಯಸಿದೆ ನಿನ್ನನೆ, ತೆರೆಯುತ ಕನಸಿನ ಕಣ್ಣನೆ. ಜಯಂತ್ ಕಾಯ್ಕಿಣಿ ಸರ್ ಭಾಳಷ್ಟು ಒಳ್ಳೆ ಸೊಗಸಾದ ಸಾಲುಗಳನ್ನ ಅವ್ರು ಬರೆದು ಕೊಟ್ಟಿದ್ದಾರೆ. ಅವ್ರಿಗೂ ನಾನು ಚಿರಋಣಿ ನಿಜವಲ್ಲೂ.
ಮುಸ್ಸಂಜೆ ಮಾತಾಗುತ್ತೆ. ಸೊ ಅದಾದ್ಮೇಲೆ ನಿಮಗೆ ಕೃಷ್ಣ ಸೀರೀಸ್ ಸಿಗುತ್ತೆ. ಸೊ ಇನ್ನೊಂದು ಬ್ರೇಕ್ ಅಂತಾನೆ ಹೇಳ್ಬೋದು. ಕಂಟಿನ್ಯೂ ಒಂದಷ್ಟು ಸಿನಿಮಾಗಳು ನಿಮ್ಮ ಶಶಾಂಕು ಮತ್ತೆ ಕೃಷ್ಣ ajay rao ಈ ಥರ ಸಿನಿಮಾಗಳೆಲ್ಲ ಸಿಗುತ್ತೆ. ಅಲ್ಲೂ ಕೂಡ ಒಂದು ಮ್ಯೂಸಿಕಲ್, ಅಲ್ಲೂ ಕೂಡ ನಿಮ್ಗೆ ಲವ್ ಸ್ಟೋರಿನೇ ಸಿಗುವಂಥದ್ದು. ಇದು ಹೆಂಗೆ ಸಿಗ್ತಾ ಹೋಯ್ತು ಸರ್? ಕೃಷ್ಣ ಸೀರೀಸ್ ಕಂಪ್ಲೀಟ್ ಆಗಿ ನೀವೇ ಮಾಡಿದ್ದು?
ಅದು ಕೃಷ್ಣನ ಒಂದು ಆಶೀರ್ವಾದ ಅಂತಲೇ ಹೇಳಬೇಕು, ಕೃಷ್ಣ ಲೀಲೆ ಅಂತಲೇ ಹೇಳಬೇಕು.
ಕೃಷ್ಣ ಲೀಲೆ,
ಯಾಕೆಂದರೆ ಕೃಷ್ಣ ಬಂದ್ಬಿಟ್ಟು ನನಗೆ ಅಲ್ಲಿಂದನೇ ಸ್ಟಾರ್ಟ್ ಆಗಲ್ಲ. ನನಗೆ ಫಸ್ಟು ಒಂದು ಆಲ್ಬಮ್ ಸಿಕ್ಕುತ್ತೆ. ಅದು ಬೇರೆ ಇನ್ಯಾರೆಲ್ಲ ನಮಗೆ ನಮ್ಮ ಮಾಧ್ಯಮದಲ್ಲಿ ನಮಗೆ ಭಾಳ ಪ್ರಚಲಿತವಾದವರು ಅವರು. ಆ್ಯಕ್ಚುಲಿ ಅವರೊಂದು ಅಂಡರ್ವರ್ಲ್ಡ್ ಫೀಲ್ಡಲ್ಲಿ ಇದ್ದಂಥ ಒಂದು ಹೆಸರು ಕೇಳೋಂಥವ್ರು. ನಿಮ್ಗೆ ಹೇಳಿದ್ರೆ ಆಶ್ಚರ್ಯ ಆಗ್ಬೋದು. ಹೌದು, ನಾನು ಎಲ್ಲೂ ಇದನ್ನು ರಿವೀಲ್ ಮಾಡಿರಲಿಲ್ಲ. ರಿವೀಲ್ ಬಂದರೆ ನಾನು ಹೆಚ್ಚಾಗಿ ಹೇಳ್ಕೊಂಡಿರಲಿಲ್ಲ. HM ಕೃಷ್ಣಮೂರ್ತಿಯವರು ಅಂತ ಯಾರು ನಾವು ಕರಿತೀವಿ, ನಮ್ಮೆಲ್ಲರಿಗೂ ಚಿರಪರಿಚಿತರಾಗಿರ್ತಕ್ಕಂಥ ಹೆಸರು jedarahalli krishnappa ಅವರು. ಇವತ್ತು ಅವರು ಸಾಕಷ್ಟು ಸಮಾಜ ಮುಖಿ ಕೆಲಸ ಮಾಡ್ತಿದ್ದಾರೆ, ಸಮಾಜಮುಖಿಯಾಗಿದ್ದಾರೆ. ಅವರ ಒಂದು ಕೆಂಪೇಗೌಡ ಉತ್ಸವವನ್ನು ಸತತವಾಗಿ ಮಾಡ್ತಾ ಬರ್ತಾಯಿದ್ದಾರೆ. ಅವರು ಮೊದಲಿಗೆ ನನಗೆ ಈ ಸಿನಿಮಾ ಬರೋಕ್ಕಿಂತ ಮುಂಚೆಯಿಂದನೂ 2003ರಲ್ಲಿ ಒಂದು ಡಿವೋಷನಲ್ ಆಲ್ಬಮ್ ಕೊಡ್ತಾರೆ. ನಮ್ಮೆಲ್ಲರ ನಿರ್ದೇಶಕರು ನಮ್ಮ ರಾಮನಾರಾಯಣ್, ಕೆ ರಾಮನಾರಾಯಣ್ ಅವರು, ನಾನು ಭಾಳ ಸ್ನೇಹಿತರು. ಅವರು ಮೂಲಕ ಬರುತ್ತೆ ಈ ಪ್ರಾಜೆಕ್ಟು. ನನಗೆ ಧೈರ್ಯ ಬರಬೇಕಲ್ವ. ಸೊ ಏನು ಅಂತ ಹೇಳಿದ್ರೆ, ಶ್ರೀ ಬನ್ನಿ ಸಾಂಗ್ ಒಂದಷ್ಟು ಸಾಂಗ್ ಡಿವೋಷನಲ್ ಸಾಂಗ್ ಮಾಡಬೇಕು, ಕೃಷ್ಣಪ್ಪ ಸರ್ ಕರೆದಿದ್ದಾರೆ ಅಂತ. ಸರಿ, ನಾನು ಅಲ್ಲಿ ಹೋಗೋದಕ್ಕೆ ತಯಾರಾಗಿ ಹೋದಾಗ ಸರಿ ಅಲ್ಲಿ ಹೋಟೆಲ್ ಕನಿಷ್ಕ ಹತ್ರ ಅವ್ರನ್ನ ಮೀಟ್ ಮಾಡ್ತೀವಿ. ಹೌದಪ್ಪ ನೀನು ಮ್ಯೂಸಿಕ್ ಮಾಡ್ತೀವಿ. ನಾನು ಅವಾಗ ಹಂಸಲೇಖ ಸರ್ ಹತ್ರ ಕೀಬೋರ್ಡ್ ನುಡಿಸ್ತಿರ್ತೀನಿ. ಮ್ಯೂಸಿಕ್ ಮಾಡಬೇಕಲ್ವಾ, ಮ್ಯೂಸಿಕ್ ಡೈರೆಕ್ಷನ್ ಅನ್ನೋದು ದೊಡ್ಡ ಒಂದು ವಿಚಾರ. ಒಂದು 4-5 ಜನ ಆಯ್ಕೆ ಆಗಿರ್ತಾರೆ, ಅದ್ರಲ್ಲಿ ನಾನು ಒಬ್ಬ. ಅವ್ರು ನನ್ನ ಮೀಟ್ ಮಾಡ್ಬಿಟ್ಟು ನೋಡ್ಬಿಟ್ಟು ಹೇಳ್ತಾರೆ, ಆಯಿತು, ನೀವು ನಾಳೆ ಕಂಪೋಸಿಂಗ್ ಬನ್ನಿ, ಅಲ್ಲಿ ಮೀಟ್ ಮಾಡೋಣ, ಯಾವ ಥರ ಹಾಡು ಮಾಡ್ತೀರಾ ಒಂದ್ಸಲ ನೋಡೋಣ ಅಂತ. ವುಡ್ಲ್ಯಾಂಡ್ಸ್ ಹೋಟ್ಲ್ಗೆ ನಾನು ಹಾರ್ಮೋನಿಯಮು, ಡೋಲಕ್ಕು, ನಮ್ಮ ಸ್ನೇಹಿತರು ರಾಮನಾರಾಯಣೆಲ್ಲ ನಾವು ತೊಗೊಂಡೋಗ್ತೀವಿ.
ಹ್ಮ್. ಹ್ಮ್.
ಅಷ್ಟರಲ್ಲಿ ಒಂದು 2-3 ಕಾರ್ ಚೇಂಜ್ ಆಗಿ ಸರಿ ಅಂತ ಬಿಟ್ಟು ಇಲ್ಲಿಗೆ ಬನ್ನಿ ಅಂತ ನಾವು ಅಲ್ಲಿ ಹೋಗ್ತೀವಿ. ನನ್ನ ಸ್ನೇಹಿತರು ಅವ್ರನ್ನ ಕರ್ಕೊಂಡು ನಾವು ಹೋಗೋಷ್ಟರಲ್ಲಿ ಅವ್ರ ಜೊತೆ ನಮ್ಮ ಸ್ನೇಹಿತರೆಲ್ಲ, ಅವರು ಸಿನಿಮಾದವ್ರು ಕೆಲವರು, ಅವ್ರ ಜೊತೆ ಇದ್ದಂಥ ಸಹಪಾಠಿಗಳು. ಸರ್ ನಾವು ಹೋಗಿ ಕಂಪೋಸಿಂಗ್ ಹಾರ್ಮೋನಿಯಂ ಇಟ್ಬಿಟ್ಟು ಸಾರು ಬರ್ತಾರೆ, ಕೃಷ್ಣಮೂರ್ತಿ ಸರ್ ಬರ್ತಾರೆ. ಬಂದು, ಹೌದಾ ನೀವು ಕಂಪೋಸಿಂಗ್ ಮಾಡ್ಕೊಂಬಂದಿದ್ರೆ ಏನಾದರೂ? ಇಲ್ಲ ಸರ್, ನೀವು ವಿಚಾರನ ಹೇಳಿದಿರಲ್ಲ ಈ ಥರ ಒಂದು ದೇವರುಗಳ ಮೇಲೆ ಹಾಡು ಅಂತ. ಸರಿ ಆಯಿತು, ಏನಾದೊಂದು ನೋಡಿ ಹಾಡು ತೋರಿಸಿ ಅಂತ. ಸರಿ ಅವರು ಕೂತ್ಕೋತಾರೆ, ನಾನು ಕೂತ್ಕೋತೀನಿ. ಸರ್ ಹೀಗೇನೆ ಹಿಂಗೆ ಮಾಡ್ತಾ ಹಾಡ್ತಾ ಹಾರ್ಮೋನಿಯಮಲ್ಲಿ ಹೀಗೇನೆ ನಮ್ಮ ರಾಮನಾರಾಯಣ ಅವರು ಲಿರಿಕ್ ಬರ್ದಿರ್ತಾರೆ.
ಹ್ಮ್.
ಇದು ಡಿವೋಷನಲ್ ಭಕ್ತಿಗೀತೆ, ಹುಚ್ಚನಮೆ ಗೌಡನ ಪಾಳ್ಯದ ಭೈರವನ ಮೇಲೆ ಹಾಡು ಮಾಡೋದು ಇದು.
ಓಕೆ. ಹ್ಮ್.
ಅವರ ನೆಚ್ಚಿನ ದೇವರು ಭೈರವ.
ಹ್ಮ್.
ಸೊ ಹಾಗಾಗಿ ಹುಚ್ಚನಮೆ ಗೌಡನ ಪಾಳ್ಯದಲ್ಲಿ ಅವ್ರ ದೇವಸ್ಥಾನ ಕಟ್ಟಿರ್ತಾರೆ ಅವರು.
ಹ್ಮ್, ಹ್ಮ್, ಹ್ಮ್.
ಸರಿ ಇದು ಒಂದು ಸಾಂಗು ಮಾಡಬೇಕು, ಒಂದು ಅಷ್ಟು ಮಾಗಡಿ ರಂಗನಾಥ ಸ್ವಾಮಿ ಆ ಕ್ಷೇತ್ರದಲ್ಲಿ, ಆ ಮಾಗಡಿ ಪ್ರಾಂತ್ಯದಲ್ಲಿ ಇರ್ತಕ್ಕಂಥ ಎಲ್ಲ ದೇವರುಗಳ ಮೇಲೆ ಹಾಡು ಮಾಡಬೇಕು ಅನ್ನೋದು ವಿಶೇಷವಾದ ಒಂದು ಪ್ರಾಜೆಕ್ಟ್ ಇದು.
ಹ್ಮ್.
ಸರಿ ಇದನ್ನ ವಹಿಸ್ಕೊಂಡು ನಾನೇನು ಮಾಡ್ತೀನಿ, ನಾನು ರಾಮನಾರಾಯಣ ಹಗಲು ರಾತ್ರಿ ಕೂತ್ಕೊಂಡು ಟ್ಯೂನೆಲ್ಲ ಮಾಡ್ಕೊಂಡು ಇಲ್ಲಿ ಬಂದಿರ್ತೀವಿ, ಹಾಡಾಡ್ತೀವಿ.
ಹ್ಮ್. ಹ್ಮ್.
ಬೆಳಗಯ್ಯ ನಮ್ಮೀ ಲೋಕವ ಹುಚ್ಚನ ಮೇ ಗೌಡನ ಪಾಳ್ಯದ ಭೈರವ, ಹುಚ್ಚನ ಮೇ ಗೌಡನ ಪಾಳ್ಯದ ಭೈರವ, ಹೇ ಕಾಡು ಮಲ್ಲೇಶ, ಹೇ ಗೌರಿ ಗಿರೀಶ, ತರ ನಾನ ಓ ಬೆಳಗಯ್ಯ ನಮ್ಮಿ ಲೋಕವಾ, ಹುಚ್ಚನು ಮೇ ಗೌಡನ ಪಾಳ್ಯದ ಭೈರವ, ಹುಚ್ಚನು ಮೇ ಗೌಡನ ಪಾಳ್ಯದ ಭೈರವ.
ಓಕೆ.
ಅವರು ಕುತ್ಕೊಂಡಿರೋರು ಎಲ್ಲರೂ ಹಿಂಗೆ ನೋಡ್ತಾರೆ. ನೋಡ್ಬಿಟ್ಟು ಕೃಷ್ಣಪ್ಪ ಸರ್ ಹಿಂಗೆ ನೋಡಿ, ಏನು ಅವ್ರ ಸ್ನೇಹಿತರುಗಳ ಕೇಳ್ತೀನಪ್ಪ, ನೋಡು ಸಾಂಗು ಚೆನ್ನಾಗಿದೆಯಾ ಅಂತ ಕೇಳ್ತಾರೆ. ಅವರು ಅಣ್ಣ ತುಂಬ ಚೆನ್ನಾಗಿದೆ ಅಣ್ಣ ಅಂತ ಅವರೆಲ್ಲ ಫುಲ್ಲು ತುಂಬ ಚೆನ್ನಾಗಿ ಆಡಿದಾರಲ್ಲ, ರಾಮನಾರಾಯಣ್ ಚೆನ್ನಾಗಿದ್ದಾರೆ ಅಂತ ಅವರೆಲ್ಲ.
ಹ್ಮ್. ಹ್ಮ್.
ಸರಿ ಕೃಷ್ಣಪ್ಪ ಸರ್ ಹಿಂಗೆ ನೋಡ್ತಾ, ಅಲ್ಲಪ್ಪ ನೀನು ಏನೋ ಒಂದು ಇಂಡಸ್ಟ್ರಿಯಲ್ಲಿ ಏನೋ ಸಾಧನೆ ಮಾಡ್ತೀಯ ಹೋಗು ಅಂತ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಸರ್ ಏನು ಸರ್ ಹಿಂಗೆ ಹೇಳ್ತಿದ್ದೀರ, ನಾನು ಇನ್ನೂ ಫಸ್ಟ್ ಇವಾಗ ತಾನೇ ಇನ್ನೂ ರೆಕಾರ್ಡಿಂಗು ಮಾಡಿಲ್ಲ. ಇಲ್ಲಪ್ಪ ನಿನ್ನ ಮುಖದಲ್ಲಿ ಏನೋ ಒಂದಿದೆ, ನೀನೇನೋ ತುಂಬ ದೊಡ್ಡ ಸಾಧನೆ ಮಾಡ್ತೀಯ ಅಂತ ಹೇಳಿದವರು. ಆ ಫಸ್ಟ್ ಅವರು ಕೊಟ್ಟಂಥವ್ರು ನಾನು ನೆನೆಸ್ಕೊಬೇಕು, ಅವರೇ ಹೇಳಿದ್ದು. ಆಮೇಲೆ ಸರಿ ಇದನ್ನು ಆಲ್ಬಮ್ ಮಾಡ್ತೀವಿ. ರಾಜೇಶ್ ಕೃಷ್ಣನು, ನಂದಿತಾ, ಹೇಮಂತು, ಯುವರಾಜು, ಸುಜಾತ, ಸುನೀತಾ ಅಂತ ಒಂದು ಅವರು ಬೆಂಗಳೂರು ಸಿಸ್ಟರ್ಸ್ ಅಂತ ಅವರು ಒಂದು 8 ಹಾಡುಗಳು ಮಾಡ್ತೀವಿ. ವಿಜಯ್ ಪ್ರಕಾಶ್ ಅವರು,
ಹ್ಮ್.
ಸಾರಿ ವಿಜಯ್ ಪ್ರಕಾಶ್ ಅಲ್ಲ, ನಮ್ಮ ಯೇಸುದಾಸ್ ವಾಯ್ಸಲ್ಲಿ ಆಡ್ತಾರೆ ಅವರು, ಇನ್ನೊಬ್ರು ನಮ್ಮ ಮಧು ಬಾಲಕೃಷ್ಣ ಅವರು.
ಬಾಲಕೃಷ್ಣ
ಇವರೆಲ್ಲ ಸೇರಿ ಒಂದು ಅಚ್ಚುಕಟ್ಟಾದ ಬ್ಯೂಟಿಫುಲ್ ಆಲ್ಬಮ್ ಆಗುತ್ತೆ. ಆ ಆಲ್ಬಮ್ಮು ಎಷ್ಟು ಚೆನ್ನಾಗಾಗುತ್ತೆ ಅಂತ ಹೇಳಿದ್ರೆ ಅದನ್ನು ನಾವು ಹೇಳೋಕ್ಕೂ ಒಂದು ಇವತ್ತು ನಮ್ಗೆ ಖುಷಿ ಆಗುತ್ತೆ. ಹಾಡುಗಳನ್ನ ಇವತ್ತು ಕೇಳ್ತಿದ್ರೆ ಭಾಳಷ್ಟು ಸಂತಸ. ಅವರಲ್ಲೂ ಒಂದು ಹಾಡುಗಳು, ಅವರು ಒಂದು jedarahalli ಅಂತ ಸಿನಿಮಾ ಮಾಡಿದಾಗ ಅವಾಗ ಹೇಳ್ತಾರೆ, ನಾನು ಸಿನಿಮಾ jedarahalli ಅಂತ ಮಾಡ್ಬೇಕಾದ್ರೆ ನೀನೇ ಮ್ಯೂಸಿಕ್ ಮಾಡಬೇಕು ಅಂತ ಬಿಟ್ಟು.
ಕರೆಕ್ಟ್. ಓಕೆ.
ಸೊ ಹಾಗೆ ಸರಿ ಸರ್ ಆಯಿತು, ಅದು ಸರಿ, ಇನ್ನೇ ಯಾವಾಗ ಸರ್ ಆಗೋದು, ಯಾವಾಗಾದ್ರೂ ಮಾಡಿದ್ರೆ ನೀವೇ ಮ್ಯೂಸಿಕ್ ಡೈರೆಕ್ಟರ್ ಅಂತ ಹೇಳಿರ್ತಾರೆ.
<chuckles>
ಸರಿ ಸರ್ ಅಂತ ಬಿಟ್ಟು ಕೊನೆಗೂ ಅದು 2013ರಲ್ಲಿ ಅದು jedarahalli ಅಂತ ಸಿನಿಮಾ ಮಾಡ್ತಾರೆ, ಅದಕ್ಕೆ ನಾನೇ ಮ್ಯೂಸಿಕ್ ಮಾಡ್ತೀನಿ, PN ಸತ್ಯ ಅವರು ಡೈರೆಕ್ಟರ್ ಆಗಿರ್ತಾರೆ.
ಹ್ಮ್. ಹ್ಮ್.
ಸೊ ಆ ಒಂದು ಮಾತನ್ನು ಉಳಿಸ್ಕೊಂಡಿರ್ತಾರೆ. ಆಮೇಲೆ ಫಸ್ಟ್ ಹೇಳಿದಂಥ ಒಂದು ಇದು, ಅದು ಪಾರೆಕ್ ಸ್ಟುಡಿಯೋದಲ್ಲಿ ನಾವು ರೆಕಾರ್ಡಿಂಗ್ ಮಾಡ್ತೀವಿ. ನನ್ನ ಎಲ್ಲ ಮ್ಯೂಸಿಷಿಯನ್ಸು, ನನ್ನ ಸ್ನೇಹಿತರು ಅವರೆಲ್ಲ ಬಂದು ಫ್ಲೂಟ್ ನುಡ್ಸೋರು, ಮತ್ತು ನಮಗೆ ತಬ್ಲಾ ವೇಣು ಅವರು, ಸ್ಯಾಮ್ ಅಂತ ನಮ್ಮ ರಿದಮ್ ಪ್ಯಾಡು, ಮತ್ತು ನಮಗೆ ನಾಗರಾಜ್ ಅಂತ ಕೀಬೋರ್ಡು, ಎಲ್ಲರೂ ಸುಮಾರು ಒಂದು 15-20 ಜನ ಆರ್ಕೆಸ್ಟ್ರಾ. ಅವರೆಲ್ಲರಿಗೂ ಒಂದು ಆಶ್ಚರ್ಯ, ಏನು ಶ್ರೀಧರ್ ಮ್ಯೂಸಿಕ್ ಮಾಡ್ತಾನೆ, ಮ್ಯೂಸಿಷಿಯನ್ ಆಗಿರ್ತಕ್ಕಂಥವನು, ಪ್ರೊಡ್ಯೂಸರ್ ನೋಡಿದ್ರೆ ಇವ್ರು ಬಂದರು. ಏ ಯಾರಪ್ಪ ಪ್ರೊಡ್ಯೂಸರ್ ಅಂದರೆ, jedarahalli krishnappa ಪ್ರೊಡ್ಯೂಸರ್ ಅಂತ.
ಓಕೆ.
ಅವರು ಸರಿ, ಅವರೇ ಕೊನೆಗೇನಪ್ಪ ಈ ಹಾಡನ್ನ jedarahalli krishnappa ಆಡ್ತಾರೆ.
ಹಾಂ.
ಏ ಹಾಡು ಆಡಿಸ್ಬೇಕ್ರಿ, ನಾನು ಎಲ್ಲ ಫುಲ್ ರೆಡಿ ಮಾಡ್ಕೊಂಬರ್ತೀನಿ ವಾಯ್ಸು, ನೀವು ಬೆಳಗ್ಗೆ 6 ಗಂಟೆಗೆ ಬಂದು ಅಲ್ಲಿ ನಾನು ವಾಯ್ಸ್ ಮಿಕ್ಸಿಂಗ್ ಕೂತ್ಕೊಳ್ತೀವಿ, ಅವ್ರು ಬಂದ್ಬಿಟ್ಟು ಹಾಡ್ತಾರೆ, ಭಾಳ ಅದ್ಭುತವಾಗಿ ಹಾಡ್ತಾರೆ. ಇದರಲ್ಲಿ ಕೈಲಾಶ್ ಖೇರು, ಶಂಕರ್ ಮಹಾದೇವನು ಒಂದು ಸಾಂಗ್ ಹಾಡಿರ್ತಾರೆ, ಅದನ್ನು ಬಾಂಬೆಗೆ ಆಡ್ಸ್ಕೊಂಬರ್ತೀವಿ.
ಹ್ಮ್ ಹ್ಮ್ ಹ್ಮ್.
ಆಲ್ಬಮ್ ತುಂಬ ಚೆನ್ನಾಗಿ ಬರುತ್ತೆ. ಇದು ನನಗೆ ದೊಡ್ಡ ಕಾನ್ಫಿಡೆನ್ಸ್ ಕೊಡುತ್ತೆ.
ಹ್ಮ್ ಹ್ಮ್.
ಓ, ಇಷ್ಟೆಲ್ಲ ನಾನು ಲೈವ್ ಮ್ಯೂಸಿಕ್ ಅಂತ ನಾವು ಕೇಳಿದಲ್ಲ, ಸಂತೂರು, ಸಿತಾರು, ವೀಣೆ, ತಬ್ಲಾ, ಡೋಲಕ್ಕು, ಕೊಳಲು, ಕೋರಸ್ಸು ಎಲ್ಲ ಸೇರಿ ಒಂದಷ್ಟು ಒಂದು 20-25 ಜನ ಆರ್ಕೆಸ್ಟ್ರಾ ನಾವು ರೆಕಾರ್ಡ್ ಮಾಡ್ತೀವಿ. ಅದು ದುಡ್ಡು ಖರ್ಚು ಮಾಡ್ತಾರೆ ಭಾಳ ಇದಾಗಿ. ಹಾಡು ಭಾಳಷ್ಟು ಚೆನ್ನಾಗಿ ಬರುತ್ತೆ. ಇವತ್ತಿಗೂ ಆಲ್ಬಮ್ ಇದೆ. ಅದು ನನಗೆ ಒಂದು ದೊಡ್ಡ ಧೈರ್ಯ ಕೊಡುತ್ತೆ.
ಹ್ಮ್.
ಓ, ಮುಂದಕ್ಕೆ ನಾನು ಸಿನಿಮಾ ಮಾಡ್ಬೋದು ಅನ್ನೋ ಒಂದು ಧೈರ್ಯವನ್ನು ಕೊಡ್ತಕ್ಕಂಥದ್ದು. ಆಮೇಲೆ ನಾನು ರಾಮನಾರಾಯಣ್ ಸೇರ್ಕೊಂಡು ಇನ್ನೊಂದು ಮಕ್ಕಳಿಂದ ಮಕ್ಕಳಿಗೆ ಗಣೇಶ ಅಂತ ಒಂದು ಆಲ್ಬಮ್ ಮಾಡ್ತೀವಿ ಹಂಸಲೇಖ ಸರ್ ಸ್ಟುಡಿಯೋದಲ್ಲಿ. ಅದನ್ನು ಹಂಸಲೇಖ ಸರ್ ಬಿಡುಗಡೆ ಮಾಡಿಕೊಡ್ತಾರೆ.
ಹ್ಮ್.
ಆಮೇಲೆ ಈ ಒಂದು 2 ಆಲ್ಬಮ್ಮು ನನಗೆ ಸಾಕಷ್ಟು ಧೈರ್ಯ ಕೊಡುತ್ತೆ. ಅಂದರೆ ನಾನ್ ಸಿನಿಮಾ ಆಲ್ಬಮ್ಸ್ ಇವೆ, non filmy albums, private albums ಅಂತ ಹೇಳ್ತೀವಲ್ಲ, ಅದು ನನಗೆ ಸಾಕಷ್ಟು ಮ್ಯೂಸಿಕ್ ಡೈರೆಕ್ಷನ್ ಈ ರೀತಿ ನಾವು ನಮ್ಮನ್ನು ನಾವು ತೊಡಗಿಸ್ಕೊಬೋದು, ನಮ್ಮನ್ನು ನಾವು ಎಕ್ಸ್ಪ್ಲೋರ್ ಮಾಡ್ಕೊಬೋದು ಅನ್ನೋ ಒಂದು ಇದನ್ನು ಕೊಡುತ್ತೆ.
ಹ್ಮ್ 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 ಹ್ಮ್.
ಸೊ ಈ ಮೂಲಕ ಅವ್ರಿಗೂ ಒಂದು ಧನ್ಯವಾದಗಳು. ಸೊ ಅದು ಅವರು ಇವ್ರಿಗೂ ತಲುಪಲಿ. ಅವರು ಒಂದು ಯೂಟ್ಯೂಬ್ ಚಾನಲ್ ಮಾಡಿದರೆ ಅವರು ಸಾಕಷ್ಟು ಇವಾಗ ಪುಣ್ಯಕ್ಷೇತ್ರಗಳನ್ನ ವಿಸಿಟ್ ಮಾಡಿ ಅಲ್ಲಿ ಒಂದು ಅವ್ರಿಗೆ ರೀಸೆಂಟಾಗಿ ನಾನು ಕೆಂಪೇಗೌಡರ ಮೇಲೆ ಒಂದು ಹಾಡು ಮಾಡಿಕೊಟ್ಟಿದ್ದೀನಿ.
ಹ್ಮ್. ಹ್ಮ್.
ಆ ಹಾಡು ರಾಮನಾರಾಯಣ ಬರೆದಿದ್ದಾರೆ, ನಮ್ಮ ಶಂಕರ್ ಮಹಾದೇವನವ್ರು ಹಾಡಿದ್ದಾರೆ. ಅದು ಭಾಳ ಚೆನ್ನಾಗಿ ಎಲ್ರಿಗೂ ತುಂಬ ಇದಾಗಿ ಖುಷಿ ಕೊಟ್ಟಂಥ ಹಾಡು. ಅದನ್ನು ತುಂಬ ದೊಡ್ಡದಾಗಿ ಪಿಕ್ಚರೈಸೇಷನ್ ಮಾಡಿದ್ದಾರೆ. ಕೆಂಪೇಗೌಡ ಪಾತ್ರ ಅವರೇ ನಿರ್ವಹಿಸಿದ್ದಾರೆ.
ಓಕೆ.
ಇದೊಂದು ಒಂದು ಅಚ್ಚರಿಯ ಒಂದು ವಿಚಾರ.
ಹ್ಮ್.
ಸೊ ಹೀಗೆ ನಮ್ಮ ಮ್ಯೂಸಿಕ್ಕು ಎಲ್ಲ ರೀತಿ ಒಂದು ಸಂಗೀತ ಅಂದರೆ ನಾವು ಎಲ್ರಿಗೂ ಸಂಬಂಧಪಟ್ಟಿರ್ತೀವಿ.
ಹ್ಮ್ ಹ್ಮ್.
ಸಮಾಜದ ವಲಯದ ಎಲ್ಲರಿಗೂ ನಾವು ಅವ್ರಿಗೆ ನಾವು ನಾವು ಒಂದು ಪ್ರೀತಿ ಪಾತ್ರರಾಗಿರ್ತೀವಿ, ಎಲ್ರಿಗೂ ಪರಿಚಿತರಾಗಿರ್ತೀವಿ. ಸೊ ಅವ್ರಿಗೆ ನಮಗೆ ಮ್ಯೂಸಿಕ್ ಅನ್ನೋದು ಎಲ್ಲವನ್ನು ಬೆಸ್ತಿರುತ್ತೆ. ಸೊ ಹಾಗಾಗಿ ಇದು ಅನುಭವ ಹೇಳ್ತಾ ಹೋದ್ ನೀವು ಏನೇನು ಅನುಭವ ಅಂತ ಕೇಳಿದ್ರೆ ಏನೇನು ಅನುಭವ ಕೊಡ್ತಂತ.
ಹ್ಮ್ ಹ್ಮ್.
ಸೊ ಇದೆಲ್ಲ ಅನುಭವ ಸಂಗೀತ ನನಗೆ ಕೊಟ್ಟಿದೆ. ಸೊ ಹಾಗಾಗಿ ನಾನು ನೀವು ಇನ್ನು ಹಿಂದಿನ ಒಂದು ವಿಚಾರ ಕೇಳೋದಾದರೆ, ಮ್ಯೂಸಿಕ್ ಎಲ್ಲಿಂದ ಬಂತು, ಎಲ್ಲಿಂದ ಸ್ಟಾರ್ಟ್ ಮಾಡಿದ್ರಿ ನೀವು, ಸಿನಿಮಾ ಇಂಡಸ್ಟ್ರಿಗೆ ಎಲ್ಲಿಂದ ಬಂದ್ರಿ ಅಂತ ನೀವು ಕೇಳಿದ್ರಿ. ಸಿನಿಮಾ ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆ ಮ್ಯೂಸಿಕ್ ಅನ್ನೋದು ನಮ್ಗೆ ಇಂಟ್ರೊಡಕ್ಷನ್ ಏರಿಯಾ ಆಗೋದು ನಮ್ಮ ಅಯ್ಯಪ್ಪ ಸ್ವಾಮಿ ಭಜನೆಗಳು, ಹರಿಕತೆಗಳು, orchestra, TV serial re recording, ಇದೆಲ್ಲ ಹಂತ ಹಂತವಾಗಿ ಹಂತ ಹಂತವಾಗಿ ಬಂದು ನಮ್ಮಲ್ಲಿ ಸಂಗೀತ ನಿರ್ದೇಶನ ಮಾಡುವಂಥ ಒಂದು ಕೆಪಾಸಿಟಿನ ತಂದುಕೊಟ್ಟು ಸಂಗೀತಗಾರನಾಗಿ ಮಾಡಿ ಆಮೇಲೆ ಸಿನಿಮಾಗೆ ತಂದು ಕೊಡುತ್ತೆ. ಸಿನಿಮಾ ಏಕಾಏಕಿ ಯಾರು ಬಂದು ಸಿನಿಮಾಗೆ ಬರೋಕ್ಕಾಗಲ್ಲ.
Correct.
ಸೊ ಸಿನಿಮಾಗೆ ಬರೋಕ್ಕೆ ಮೆಟ್ಲುಗಳು ಹೇಗೆ ತಿರುಪತಿ ಬೆಟ್ಟ ಹೋದ ಎಲ್ಲ ಬೆಟ್ಟ ಹತ್ತೋದ್ಮೇಲೆ ನಮಗೆ ದೇವ್ರು ಕಾಣ್ತಾನೆ, ಆ ರೀತಿ ಸಿನಿಮಾ ಬರೋಕ್ಕಿಂತ ಮುಂಚೆ ಹಲವಾರು ಮೆಟ್ಲುಗಳನ್ನ ಹತ್ಕೊಂಡೋಗ್ಬೇಕು. ಹತ್ಕೊಂಡಾದ್ಮೇಲೆ ದೇವ್ರು ಕಾಣ್ತಾನೆ.
Yes yes yes, super. ನಾನು ಕೃಷ್ಣ ಸೀರೀಸ್ ಬಗ್ಗೆ ಕೇಳ್ತಾ ಇದ್ದೆ. ಸೊ ಅದಾದ್ಮೇಲೆ
ಕೃಷ್ಣ ಸೀರೀಸ್ ಈ ಕೃಷ್ಣನಿಂದ, ಇವ್ರು ಕೃಷ್ಣಯಿಂದ ಸ್ಟಾರ್ಟ್ ಆಯಿತು. ಸೊ ಅಲ್ಲಿಂದನೇ ಕೃಷ್ಣ follow up, Krishnappa ಅವರಿಂದ ಕೃಷ್ಣ ಬಂದು ಕೃಷ್ಣಯಿಂದ ಸ್ಟಾರ್ಟ್ ಆಯಿತು.
jedarahalli Krishnappa.
ಮುಸ್ಸಂಜೆ ಮಾತಾದ್ಮೇಲೆ ಸರಿ ಅದೊಂದು ವಿಷ್ಣು ಸರ್ ಸಿನಿಮಾ ಮಾಡಿದೆ, ಸ್ಕೂಲ್ ಮಾಸ್ಟರ್ ಅಂತ. ಉಪೇಂದ್ರ ಅವ್ರ ಸಿನಿಮಾ ಮಾಡಿದೆ, ದುಬೈ ಬಾಬು ಅಂತ.
ದುಬೈ ಬಾಬು,
ಇನಿಯಾ ಅಂತ ಸಿನಿಮಾ ಮಾಡಿದೆ, ನಮ್ಮ ಪೂಜಾ ಗಾಂಧಿ ಮತ್ತು ಬಾಲಾಜಿಯವರು, ರವಿ ಸರ್ ಅವ್ರ ಬ್ರದರ್ ಬಾಲಾಜಿಯವರು.
ಪೂಜಾ ಗಾಂಧಿ. ಹ್ಮ್ ಹ್ಮ್
ಸೊ ಇದೆಲ್ಲ ಒಂದು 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 ಆ್ಯಾವರೇಜ್ ಹಿಟ್ ಕೊಡ್ತು. ಅಂದರೆ ಮುಸ್ಸಂಜೆ ಮಾತಷ್ಟು ದೊಡ್ಡ ಗೆಲುವು ಕೊಟ್ಟಿಲ್ಲ.
ಹ್ಮ್
ಮತ್ತು ನನಗೆ ನನ್ನ ಗುರುಕುಲದ ಒಂದು ಒಬ್ಬ ಗೆಳೆಯರು ಮತ್ತು ಅವ್ರ ನಿರ್ದೇಶಕರು ಮತ್ತು ಶಶಾಂಕ್ ಅವರು ಸಿಕ್ಬಿಟ್ಟು, ಏಯ್ ಮಾಡ್ಬೇಕು ಮುಸ್ಸಂಜೆ ಮಾತು ಚೆನ್ನಾಗಿ ಮಾಡಿದರೆ ಒಂದು ಸಿನಿಮಾ ಮಾಡೋಣ ಅಂತ ಹೇಳಿದ್ರು. ಹಾಂ ಖಂಡಿತ ಸರ್ ಅಂತ ಹೇಳ್ಬಿಟ್ಟು ಕೃಷ್ಣನ್ ಲವ್ ಸ್ಟೋರಿ ಸಿಗುತ್ತೆ. ಅಷ್ಟರಲ್ಲಿ ಸ್ವಲ್ಪ ಗೆಲುವು ಸೋಲು ಎರಡನ್ನೂ ಸ್ವಲ್ಪ ಇದಾಗಿರೋದ್ರಿಂದ ಇನ್ನೂ ಟೈಟ್ಲ್ ಇಟ್ಟಿರಲ್ಲ.
ಹ್ಮ್
ಸರಿ, ಕಂಪೋಸಿಂಗ್ ಸ್ಟಾರ್ಟ್ ಮಾಡ್ತೀವಿ. ಏನು ಶ್ರೀಧರ್ ಏನು ಟೈಟ್ಲು ಒಂದು ಅಂದ್ಕೊಳ್ತಾ ಇದೀವಿ, ಹೆಂಗಿದೆ ನೋಡ್ರಿ ಅಂತ ಹೇಳ್ಬಿಟ್ಟು ಕೃಷ್ಣನ್ ಲವ್ ಸ್ಟೋರಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಏಯ್ ಚೆನ್ನಾಗಿದೆಯಲ್ಲ ಸರ್, ಇದು ಒಂಥರ ವಿಭಿನ್ನವಾಗಿದೆ ಅಂತ ಹಾಡು ಒಂದು ಇದಾಗುತ್ತೆ, ರೆಕಾರ್ಡಿಂಗ್ ಆಗುತ್ತೆ. ಒಂದಷ್ಟು ಹಾಡು ರೆಕಾರ್ಡಿಂಗ್ ಆದಮೇಲೆ ಅವ್ರು ಹೇಳ್ತಾರೆ ಇದು ಸಿನಿಮಾ ದೊಡ್ಡ ಹಿಟ್ ಆಗುತ್ತೆ ಅಂತ ಶಶಾಂಕ್ ಅವ್ರು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಶಶಾಂಕ್ ಅವರು ಏನು ಸರ್ ಹೀಗೆ ಹೇಳ್ತೀರಾ? ಇಲ್ಲ ರೀ, ನನ್ನ ಗಟ್ ಫೀಲಿಂಗ್ ಹೇಳ್ತಾರೆ, ಮತ್ತು ಈ ಸಿನಿಮಾ ಕಥೆನೂ ಚೆನ್ನಾಗಿ ಬಂದಿದೆ, ಭಾಳಷ್ಟು ಒಳ್ಳೆಯ ಅಂಶಗಳಿದೆ, ಹಾಡುಗಳು ನಿಜವಲ್ಲ, ಈ ಹಾಡುಗಳಿಂದ ತುಂಬ ನಿಮಗೂ ಒಳ್ಳೆ ಹೆಸರು ಬರುತ್ತೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಬಿಟ್ಟು ಕೃಷ್ಣನ್ ಲವ್ ಸ್ಟೋರಿ ದೊಡ್ಡ ಹಿಟ್ಟಾಗುತ್ತೆ. ಆ ಕೃಷ್ಣನ್ ಲವ್ ಸ್ಟೋರಿಯಲ್ಲಿ ನನಗೆ ಒಂದು ಆಗಲೇ ನಾವು ಅಂದ್ಕೊಳ್ತಾ ಇದ್ವಿ, ಏನು ಸರ್ Sridhar Sambhram ಅಂತ ನೀವು ಕೇಳಿದ್ರಿ, ಏನಕ್ಕೆ ಅಂತ.
ಸಂಭ್ರಮ್ ಅಂತ ಕೇಳ್ತಿದ್ದೆ.
ಸೊ ಮುಸ್ಸಂಜೆ ಮಾತಾದ್ಮೇಲೆ ಎಲ್ಲರೂ ಸುಮಾರು ಜನ ಹೇಳಿದಂಥ ವಿಚಾರ, ಇಲ್ಲ ಫ್ಲೂಕ್ ಇಟ್ಟು ಇದೇನೋ ಒಂದು ಇಟ್ಟು ಹೊಡೆದ್ಬಿಟ್ಟಿದ್ದಾನೆ, ಏನೋ ಗೊತ್ತಲ್ವಾ, ಯಾವುದೋ ಬಾಲ್ ಬರುತ್ತೆ ಅಂತ ಸಿಕ್ಸ್ ಹೊಡೆದ್ಬಿಟ್ರೆ ಸಿಕ್ಸ್ ಹೋಗ್ಬಿಡುತ್ತೆ, ಮತ್ತೆ ಸಿಕ್ಸ್ ಹೊಡೆಯೋಕ್ಕಾಗಲ್ಲ, ಸೊ ಏನೋ ಹೊಡೆದ್ಬಿಟ್ಟಿದ್ದಾನೆ ಅಂತ. ಸೊ ಆಗಲ್ಲ, ಇದು ಸೋಲು ಮತ್ತು ಗೆಲುವು, ಗೆಲುವು ಗೆದ್ದಾದ್ಮೇಲೆ ಸೋಲನ್ನು ಒಪ್ಕೊಂಡು ಮತ್ತೆ ಒಂದು ಪ್ರಾಜೆಕ್ಟ್ ಮಾಡಿ ಮತ್ತೆ ಗೆಲುವನ್ನು ಒಂದು ಗಳಿಸಿದಂಥ ಒಂದು ಸನ್ನಿವೇಶ ಈ ತಂಡದ ಜೊತೆ ಕೃಷ್ಣನ್ ಲವ್ ಸ್ಟೋರಿ ಆಗಿರುತ್ತೆ.
ಹ್ಮ್
ಸೊ ಅಲ್ಲಿ ನಿಜವಾದ ಸಂಭ್ರಮ ನನಗೆ. ಸೊ ತಂಡದಿಂದನೂ ನೋಡಿ ಶ್ರೀಧರ್ ಅಂತ ಎಲ್ಲ ಕಡೆ ಇದೆ, ಸುಮಾರು ಜನ ಹೆಸರುಗಳಿದೆ. ಸೊ ಕನ್ಫ್ಯೂಷನ್ ಆಗಿ ಫೋನ್ ಕರೆಗಳು ಬರ್ತಿತ್ತು.
ಹ್ಮ್.
ಅವಾಗ ಐಡೆಂಟಿಟಿ ಅಂದರೆ ಫೋನ್ ಒಂದೇ ಅಲ್ವಾ, ಫೇಸ್ಬುಕ್ ವಾಟ್ಸಪ್ಪಲ್ಲಿ ಏನಿರಲಿಲ್ಲ.
ಹ್ಮ್, ಹ್ಮ್. ಹ್ಮ್.
ಸೊ ಹಾಗಾಗಿ why not ಏನೋ ಒಂದು ಹೆಸರಿಗೆ ಒಂದು ಸರ್ನೇಮ್ ಸರ್ ಸೇರಿಸ್ಕೊಳ್ಳಿ ಅಂತ ಹೇಳಿದಾಗ ಸಂಭ್ರಮ್ ಅಂತ ಬಂತು, ವಿ Sridhar Sambhram ಅಂತ ಅಲ್ಲಿಂದ ಅಡಿಷನ್ ಆಯಿತು. ಸೊ ಅದು ಇಲ್ಲವರೆಗೂ ನಡ್ಕೊಂಬರ್ತದೆ. ಕೆಲವ್ರಿಗೆ ಏಯ್ ಬರೀ ವಿ ಶ್ರೀಧರ್ ಸಾಕು ಚೆನ್ನಾಗಿದೆ ರೀ ಅಂತ, ಕೆಲವರು ಏಯ್ ವಿ Sridhar Sambhram ಚೆನ್ನಾಗಿದೆ ರೀ ಅಂತ, ಕೆಲವರು ಸಂಭ್ರಮ್ ಅಂತ ಕರೀತಾರೆ. ಎಲ್ಲವೂ ಸೇರ್ಕೊಂಡು ಏನೋ ಒಂದು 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 ಫ್ಲೋ ಬರ್ತಾ ಇದೆ.
<chuckles> ಓಕೆ.
ಸೊ ಹಾಗಾಗಿ I am very happy about that. So Krishnan love story ಆದಮೇಲೆ ಅವರ ಇನ್ನೊಬ್ಬ ಶಿಷ್ಯ ಉಮೇಶ್ ಅಂತ, ಸರ್ ಒಂದು ಸಿನಿಮಾ ಮಾಡ್ಬೇಕು ajay rao ಜೊತೆ, ಸರಿ ಮಾಡಿ ಸರ್ ಅಂತ ಹೇಳ್ಬಿಟ್ಟು ಅವರು ಕಂಪೋಸಿಂಗ್ ಎಲ್ಲ ಮಾಡ್ತಾರೆ.
ಹ್ಮ್.
ಮಾಡಿ ನಿಧಿ ಸುಬ್ಬ ಅವರು ಹೀರೋಯಿನ್ನು.
ಹ್ಮ್.
ಸೊ ಅವರಿಬ್ಬರಿಗೆ ಮದುವೆ ಆಗುತ್ತೆ. ಅದಾದಮೇಲೆ ಸಂಸಾರದಲ್ಲಿ ಬಂದು ಅವ್ರಲ್ಲಿ ಅಲ್ಲಿಂದ ಅವಳಿಗೇನೋ ಒಂದು ಇಶ್ಯೂ ಸ್ಟಾರ್ಟ್ ಆಗಿ, ಸೊ ಆ ಇಶ್ಯೂ ಅಂದರೆ ಹೆಲ್ತ್ ಇಶ್ಯೂ ಸ್ಟಾರ್ಟ್ ಆಗಿ ಅದು ಒಂದು ಭಾಳ ಒಂದು ಸಾಂಸಾರಿಕ ಕೌಟುಂಬಿಕ ಪ್ರಣಯದ ಒಂದು ಪ್ರೀತಿ ಎಲ್ಲ ಬಂದು ಸೇರ್ಕೊಳ್ಳೋಂಥ ಒಂದು ಸನ್ನಿವೇಶ. ಸೊ ಮದುವೆ ಆಗೋದು ಒಂದು ಕಥೆ ಅದು.
ಹ್ಮ್.
ಸೊ ಏನು ಸರ್ ಮಾಡ್ತೀರಂದರೆ, ಸರ್ ಒಂದು ಕೆಲಸ ಮಾಡೋಣ, ಕೃಷ್ಣನ್ ಲವ್ ಸ್ಟೋರಿ ಮಾಡಿದ್ರಿ, ಯಾರು ಅವರು ಡೈರೆಕ್ಟರ್, ಕೃಷ್ಣನ್ ಮ್ಯಾರೇಜ್ ಸ್ಟೋರಿ ಮಾಡ್ಬೇಡ ಇದನ್ನಂತ.
ಮ್ಯಾರೇಜ್ ಸ್ಟೋರಿ ಮಾಡಿ.
ಏ ಚೆನ್ನಾಗಿದೆಯಲ್ಲ ಸರ್ ಅಂತ ಸ್ಟಾರ್ಟ್. ಅದು ಕೃಷ್ಣನ್ ಮ್ಯಾರೇಜ್ ಸ್ಟೋರಿ ದೊಡ್ಡ ಅದು ಸಿನಿಮಾ ಚೆನ್ನಾಗಾಯ್ತು ಆ್ಯಕ್ಚುಲಿ.
ಹ್ಮ್. ಹೌದು, ಹೌದು, ಹೌದು.
ಅದಲ್ಲಿ ಒಂದು ಸಾಂಗ್ ಬರ್ದಿದೆ, ನಿದ್ದೆ ಬಂದಿಲ್ಲ ನನಗೆ ನಿದ್ದೆ ಬಂದಿಲ್ಲ, ರಾತ್ರಿ ಎಲ್ಲ ನಿನ್ನ ನೆನಪಲ್ಲಿ ನಿದ್ದೆ ಬಂದಿಲ್ಲ ಅಂತ ಬಿಟ್ಟು ಮಿಕಾ ಸಿಂಗ್ ಕೈಲಿ ಆಡ್ಸಿದ್ವಿ.
ನಿದ್ದೆ ಬಂದಿಲ್ಲ. ಅದು ಫಸ್ಟ್ ಟೈಮ್ ಕನ್ನಡದಲ್ಲಿ ನೀವೇ ಆಡ್ಸಿದ್ದು ಅನ್ಸುತ್ತೆ.
ಹೌದು, ಮಿಕಾ ಸಿಂಗ್ನ ಹಿಡಿದು ಬಂದು ಅಲ್ಲಿ ಹೋಗಿ ಎಲ್ಲ ಇದು ಮಾಡ್ಕೊಂಡು ಮಿಕಾ ಸಿಂಗ್ನ ನಾವು ಹಾಡ್ಸಿದ್ವಿ.
ಹ್ಮ್.
ಹಾಡು ತುಂಬ ಚೆನ್ನಾಗಾಯಿತು, ಅವನು ತುಂಬ ಚೆನ್ನಾಗಿ ಹಾಡು ಕೊಟ್ಟ.
ಹ್ಮ್.
ಆಮೇಲೆ ಅದಕ್ಕೆ ವಿಜಯ್ ಕುಮಾರ್ ಅವರು ಭಾಳ ಸ್ಪಾನ್ಸರ್ ಬಜೆಟ್ ಕೊಟ್ಟರು, ತುಂಬ ಯಥೇಚ್ಛವಾಗಿ ಬಜೆಟ್ನ ಖರ್ಚು ಮಾಡಿದ್ರು.
ಹ್ಮ್, ಹ್ಮ್, ಹ್ಮ್.
ಸೊ ಹಾಗಾಗಿ ನಾನು ಅವ್ರಿಗೂ ಒಂದು ಧನ್ಯವಾದಗಳು ಹೇಳ್ತೀನಿ. ಯಾಕಂದರೆ ಆ ಟೈಮಲ್ಲಿ ಅಷ್ಟು ದೊಡ್ಡ ಮೊತ್ತವನ್ನು ಮ್ಯೂಸಿಕ್ಗೆ ಭರಿಸಿದ್ರು ಅವರು.
ಹ್ಮ್.
I am really happy about that. ಆಮೇಲೆ ಅವ್ರಿಗೂ ಒಳ್ಳೇದಾಗಬೇಕು, ಸಿನಿಮಾನು ಚೆನ್ನಾಗಾಯಿತು. ಸೊ ಹೀಗೆ ಮುಂದುವರುತ್ತೆ ಮುಂದುವರುತ್ತೆ. ಇದಾದಮೇಲೆ ನೆಕ್ಸ್ಟ್ ಬಂದು ನೋಡಿದ್ರೆ ಕೃಷ್ಣ ಲೀಲಾ ಬಂತು, ಮತ್ತು ಶಶಾಂಕ್ ಅವರ ಜೊತೆ ಕೃಷ್ಣ ಮತ್ತು ಲೀಲಾ ಒಂದು ಪ್ರಣಯ ಕಾವ್ಯಮಯ ಚಿತ್ರ. ಸರಿ, ಅದು ಕೃಷ್ಣ ಲೀಲಾ ಆಯಿತು.
ಹ್ಮ್.
ಆಮೇಲೆ ಅಗೇನ್ ಉದಯ್ ಮೆಹ್ತಾ ಅವ್ರು ಕೃಷ್ಣ ಲೀಲಾ ಪ್ರೊಡ್ಯೂಸರು, ಒಂದು ಸಿನಿಮಾ ಮಾಡ್ತಾಯಿದ್ವಿ ಇವ್ರ ಜೊತೆ, ajay rao ಮತ್ತು ಅಮೂಲ್ಯ ಜೊತೆ ಒಂದು ಕೃಷ್ಣ ರುಕ್ಕು ಅಂತ ಮಾಡೋಣ ಅಂತ ಬಿಡು.
ಅಮೂಲ್ಯ.
ಸರಿ, ಏನಿದು ಕೃಷ್ಣ ರುಕ್ಕು ಆಯಿತು.
<laughs>
ನನಗೆ ಅದು ಕೃಷ್ಣ ಸೀರೀಸ್ ವರ್ಕ್ ಆಗ್ತಿದ್ದಿಲ್ಲ. ಅದರಲ್ಲೂ ಒಂದು ಒಳ್ಳೆ ಹಾಡು, ಹೇಳಿಲ್ಲ ಯಾರಲ್ಲೂ ನಾನು ಈ ಗುಟ್ಟಲ್ಲಿ ಶಾಮೀಲು ನೀನು.
ಹ್ಮ್.
ಏನಾಗ್ತಾ ಹೋಯ್ತು, ಈ ಕೃಷ್ಣ ಅನ್ನೋದು ನನಗೆ ಒಂದು ಏನೋ ಎನರ್ಜಿ ಮತ್ತು ಕೆಮಿಸ್ಟ್ರಿ ವರ್ಕ್ ಆಗ್ತಾಯಿತ್ತು.
ಹ್ಮ್, ಹ್ಮ್, ಹ್ಮ್.
ajay rao ಅವರು ಕೃಷ್ಣ, ಸೊ ಯಾವ ಮಟ್ಟದಲ್ಲಿ ಅಂದರೆ ಕೃಷ್ಣ ಟಾಕೀಸ್ ಅಂತಲೂ ಬಂದ್ಬಿಡ್ತು ಕೊನೆಗೆ. ಸರಿ, ಯಾಕೋ ಸಾಕು ಕೃಷ್ಣ ಅದು ಕತೆ ಸಾಕು, ಅದೊಂದು ಒಂದು ಒಳ್ಳೆ ಆ್ಯಾವ್ರೇಜಾಗಿ ಹೋಯ್ತು.
ಹ್ಮ್.
ಸೊ ಹಾಗಾಗಿ ಅದಾಗದು ತಗೋತು ಇದೆಲ್ಲ. ಸೊ ನಾವು ಅದನ್ನ ಹೇಳಿ ಹೇಳಿ ಕೇಳಿ ನಾವು ಮಾಡೋದಕ್ಕಿಂತನೂ ಅದಾಗದಾಗಿದ್ದು ಒಳ್ಳೇದಾಯ್ತು ಎಲ್ಲನೂ.
ಕರೆಕ್ಟ್. ಹ್ಮ್.
ಸೊ ಅಂತ ಬಿಟ್ಟು ಒಂದು ಕೃಷ್ಣ ಸೀರೀಸ್ನ ಒಂದು ಸಂಗೀತ ಸಂಯೋಜಕನಾಗಿ ನಾನು ಒಂದು ಅಷ್ಟು ಗಳಿಸಿರೋದು ಮೋಸ್ಟ್ಲಿ ಭಾರತದಲ್ಲಿ ಯಾರೂ ಇಲ್ಲ.
ಹೌದು ಹೌದು.
ಸೀರೀಸಲ್ಲಿ ಸೀರೀಸ್ ಮ್ಯೂಸಿಕ್ ಸೀರೀಸ್ನ ಹಿಟ್ಟು ಮಾಡಿದಂಥದ್ದು ಅದು ಕನಿಷ್ಠ ಒಂದು 4 ಸಿನಿಮಾ ಆದರೂ ನಮ್ಗೆ ಹಿಟ್ಟಾಗಿದೆ ಸಿನಿಮಾ Krishna ಸೀರೀಸಲ್ಲಿ.
Okay, yes yes.
So ಮುಂಬರುವ ದಿನಗಳಲ್ಲಿ ajay rao ಜೊತೆ ಕೃಷ್ಣನ ಇನ್ನೊಂದು ಏನೋ ಸ್ಟೋರಿ ಜೊತೆ ಒಂದು ಸಂಗೀತ ಆಗಲಿ ಅಂತ ಬಿಟ್ಟು ಅದೊಂದು ಅಪೇಕ್ಷೆ ಇದೆ. ನೋಡೋಣ ಅದು ಹೆಂಗಾಗುತ್ತೆ.
Okay sir, Krishna series ಮಾಡಿರೋದ್ರಿಂದ ಆ ಸೀರೀಸಲ್ಲಿ ಯಾವ್ದಾರ ಒಂದು ಬರ್ಬೋದಾ ಮ್ಯೂಸಿಕ್ಕು?
ಹೃದಯವೇ ಬಯಸಿದೆ ನಿನ್ನನೇ, ತೆರೆಯುತ ಕನಸಿನ ಕಣ್ಣನೇ, ದಿನವಿಡೀ ನಿನ್ನಯ ನೆನಪನೇ ನೇಯುವೆ, ಸೆಳೆತಕ್ಕೆ ಸೋಲುತ್ತಾನ ಸನಿಯಕ್ಕೆ ಕಾಯುವೆ, ಹೃದಯವೇ ಬಯಸಿದೆ ನಿನ್ನನೇ.
ಸೂಪರ್ ಸರ್. ಅದರಲ್ಲಿ ಒಂದು ಫೀಲಿಂಗ್ ಸಾಂಗ್ ಇದೆ ಸರ್, ಸಿಕ್ಕಾಪಟ್ಟೆ ಟಚ್ ಆಗುವಂಥದ್ದು. ನೀನಾಡದ ಮಾತು ನನ್ನಲ್ಲಿದೆ, ನನ್ನ ಮೌನ ನಿನ್ನಲ್ಲಿದೆ.
ಹೌದು, ಹೌದು, ಅದು ಒಂದು ವಿಶೇಷವಾದ ಒಂದು ರಾಗದ ಪ್ರಭಾವ ಇಟ್ಕೊಂಡು ಮಾಡ್ತಂಥ ಹಾಡದು. ನೀನಾಡದ ಮಾತು ನನ್ನಲ್ಲಿದೆ, ನನ್ನಯ ಮೌನ ನಿನ್ನಲಿದೆ, ಮಂದಹಾಸ ಎಲ್ಲ ಹೇಳಿದೆ, ಅಂದ ಮೇಲೆ ಬಾಕಿ ಏನಿದೆ, ಒಲವಾಗಿ ಹೋಗಿರುವಾಗ ಸವಿ ಮಾತು ಸೋಲದು ಹೇಕೆ, ತನಯಾಗಿ ನೀನಿರುವಾಗ ಪ್ರಣಯಾನೇ ಸಾಲದು ಏಕೆ, ಬಳಿ ನೀನಿದರೆ ಸ್ವರ ಕಂಪಿಸಿದೆ, ಬರಿಗಾಲಿನಲ್ಲಿ ಓಡಿ ಓಡಿ ಬಂದೆ, ಮಂದಹಾಸ ಎಲ್ಲ ಹೇಳಿದೆ, ನೀನಾಡದ ಮಾತು ನನ್ನಲಿದೆ, ನನ್ನಯ ಮೌನ ನಿನ್ನಲಿದೆ, ಮಂದಹಾಸ ಎಲ್ಲ ಹೇಳಿದೆ, ಅಂದ ಮೇಲೆ ಬಾಕಿ ಏನಿದೆ.
Nice sir, super. <laughs>
ಒಳ್ಳೆ ಸಾಲುಗಳು ಬಂತು. ಜಯಂತ್ ಕಾಯ್ಕಿಣಿ ಸರು ಅದ್ಭುತವಾದ ಸಾಲುಗಳು.
ಹೌದು.
ಹೃದಯ ಬಯಸಿದೆ ನೀನಾಡದ ಮಾತು, ಅವರಿಗೆ ನಿಜವಾದ ನನ್ನ ಹೃದಯಪೂರ್ವಕ ನಮಸ್ಕಾರಗಳು.
ಹ್ಮ್ ಹ್ಮ್
ಅಂಥ ಒಳ್ಳೆ ಸಾಲುಗಳನ್ನು ಅವರು ಕೊಟ್ಟಿದ್ದಾರೆ ಈ ಹಾಡುಗಳಿಗೆ.
ಹ್ಮ್
ಅದರಿಂದ ಒಂದು ಮೆರುಗು ಜಾಸ್ತಿನೇ, ಮತ್ತಷ್ಟು ಜಾಸ್ತಿ ಆಯಿತು.
ಹ್ಮ್ ಹ್ಮ್.
ಹೇಳಿಲ್ಲ ಯಾರಲ್ಲೂ ನಾನು ಅಷ್ಟೇ, ಅವರು ನನ್ನ ಕಾಂಬಿನೇಷನ್ ಸುಮಾರು ಹಾಡುಗಳು ಬಂದಿದ್ದಾವೆ. ಕೃಷ್ಣನ್ ಮ್ಯಾರೇಜ್ ಸ್ಟೋರಿಯಲ್ಲಿ ಅಷ್ಟೇ ಒಂದು ಭಾಳಷ್ಟು ಒಳ್ಳೆ ಸೊಗಸಾದ ಸಾಲುಗಳನ್ನ ಅವ್ರು ಬರೆದು ಕೊಟ್ಟಿದ್ದಾರೆ. ಅವ್ರಿಗೂ ನಾನು ಚಿರಋಣಿ ನಿಜವಾಗ್ಲೂ.